ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕಚೇರಿಯಲ್ಲಿ ಇವರ ತಾಯಿ ಬಂದ್ಬಿಟ್ಟು ನನ್ನ ಹೆಣ್ಣು ಮಕ್ಕಳ ಜೀವನ ಯಾಕೆ ಹೀಗಾಯಿತು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದರೆ ಮದುವೆ ಆಗಿದೆ, ಮಗು ಇದ್ದು ಇವತ್ತು ಹುಡುಗನ ಕಡೆಯವರ ಸಂಬಂಧದ ಮನೆಯಿಂದ ತೊಂದರೆಯಾಗಿ ಡೈವರ್ಸ್ ಆಗಿ ದೂರ ಉಳ್ಕೊಂಡಿದ್ದಾರೆ. ಇನ್ನೊಂದು ಹೆಣ್ಣು ಮಗಳ ಜೀವನವು ಸಂಕಷ್ಟಕ್ಕೆ ಸಿಲುಕಿ ದೂರ ಆಗಿದೆ. ಯಾಕೆ ಹೀಗಾಯಿತು ಅಂತಕ್ಕಂಥ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಶನಿವಾರ 2/11/24 1:45 PM. ಮಕರ ಲಗ್ನ, ಲಗ್ನದಲ್ಲಿ ಶನಿ ಭಗವಾನರು, ರಾಹು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಗುರು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಕುಜ ಕಟಕ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರವಿ ಚಂದ್ರ ತುಲಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಬುಧ ಶುಕ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಇವರು ಕೇಳಿದಂಥ ಪ್ರಶ್ನೆಗಳ ವಿಚಾರವನ್ನು ನೋಡುವಾಗ ಲಗ್ನದಿಂದ ಐದನೇ ಮನೆಯನ್ನು ಪುತ್ರ ಸ್ಥಾನ ಅಂತ ಹೇಳಿ, ಅಥವಾ ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಆ ಸ್ಥಾನವನ್ನು ತೆಗೆದುಕೊತೇವೆ. ಇಲ್ಲಿ ಐದನೇ ಮನೆ ಮಿಥುನ ರಾಶಿಯಿಂದ ಪಂಚಮ ಸ್ಥಾನದಲ್ಲಿ ರವಿ ಚಂದ್ರ ಇದ್ದು ಆರರಲ್ಲಿ ಶುಕ್ರ ಇರೋದ್ರಿಂದ, ಮತ್ತು ಮಿಥುನ ರಾಶಿಗೆ ರಾಹು ಕೇತು ಕೇಂದ್ರ ಸ್ಥಾನದಲ್ಲಿ 4 ಮತ್ತು 10ನೇ ಸ್ಥಾನದಲ್ಲಿ ಇರೋದ್ರಿಂದ ಮೊದಲನೆಯ ಹೆಣ್ಣು ಮಗಳ ಜೀವನದಲ್ಲಿ ಮನಸ್ತಾಪಕ್ಕೆ ಸರ್ಪದೋಷ ಕಾರಣ. ಇವರ ಕುಟುಂಬದವರು, ಇವರ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಯಾವುದೇ ರೀತಿಯ ಸರಿಯಾದ ಕ್ರಮದಲ್ಲಿ ಪರಿಹಾರ ಮಾಡಿಕೊಂಡಿಲ್ಲ. ಇವರ ದೊಡ್ಡ ಮಗಳು ಲವ್ ಮಾಡಿ ಮದುವೆ ಆಗಿದ್ದಾರೆ. ಮದುವೆ ಆಗಿ ಗಂಡನ ಮನೆಯಿಂದ ನೋವು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಂದರೆ ತುಂಬ ಹಣವನ್ನು ಕೊಟ್ಟು ಕಳ್ಕೊಂಡಿದ್ದಾರೆ ಅಂತ ಹೇಳಿದರೂ ತಪ್ಪೇನಾಗೋದಿಲ್ಲ. ಇದನ್ನು ನೋಡೋದು ಹೇಗೆ ಅಂತಂದರೆ, ಮಿಥುನ ರಾಶಿಗೆ ಸಪ್ತಮ ಸ್ಥಾನ ಧನುಸ್ಸು ರಾಶಿ. ಧನುಸ್ಸು ರಾಶಿಯ ಅಧಿಪತಿ ಗುರು ವ್ಯಯಸ್ಥಾನದಲ್ಲಿರೋದ್ರಿಂದ, ಅಂದರೆ ಮಿಥುನ ರಾಶಿಗೆ 12ನೇ ಮನೆಯಲ್ಲಿ ಸ್ಥಿತನಾಗಿ ಇರೋದ್ರಿಂದ, ಶತ್ರು ಆಗಿರೋದ್ರಿಂದ ಇವರು ಎಷ್ಟೇ ಹಣ ಕೊಡ್ತಾ ಕೊಡ್ತಾ ಹೋದರೂ ಸಹ ಆತ ಖರ್ಚು ಮಾಡಿಕೊಂಡು ಹೋಗಿದ್ದಾನೆ. ಹಾಗೆ ನೋವು, ದುಃಖ, ಸಂಕಟಕ್ಕೆ ಅಂದರೆ ಇವರ ದಾಂಪತ್ಯ ಜೀವನದಲ್ಲಿ ವಿರಸ ಉಂಟಾಗಲಿಕ್ಕೂ ಕಾರಣ ಅಂತಂದರೆ ಈತನ ಗ್ರಹಸ್ಥಿತಿಯಲ್ಲಿ ಧನುಸ್ಸು ರಾಶಿಯಿಂದ 4ನೇ ಮನೆಯಲ್ಲಿ ರಾಹು, 10ನೇ ಮನೆಯಲ್ಲಿ ಕೇತು ಇರೋದ್ರಿಂದ ವಿವಾಹಕ್ಕೆ ಸಂಬಂಧಪಟ್ಟ ಆಘಾತ ಇವರ ಜೀವನದಲ್ಲಿ ಉಂಟಾಗಿ ಈಗ ಗಂಡನ ಮನೆಯವರ ಸಹವಾಸವೇ ಬೇಡ ಅಂತಕ್ಕಂಥದ್ದಾಗಿ ದೂರ ಆಗಿದ್ದಾರೆ. ಹಾಗಿದ್ರೆ ಮುಂದೆ ಈ ಸಮಸ್ಯೆಗೆ ಪರಿಹಾರಕ್ಕೋಸ್ಕರ ತುಂಬ ಪ್ರಯತ್ನ ಪಟ್ಟಿದ್ದಾರೆ, ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ, ಏನು ಮಾಡಿದರೂ ಸಹ ಇವರ ಸಮಸ್ಯೆ ಪರಿಹಾರ ಆಗಿಲ್ಲ. ಅದೇ ರೀತಿ ಎರಡನೇ ಮಗಳ ವಿಚಾರವನ್ನು ನೋಡುವಾಗ ತುಲಾರಾಶಿ ಬರ್ತತೆ. ತುಲಾರಾಶಿಗೆ ಪಂಚಮದಲ್ಲಿ ಶನಿ ಇರೋದ್ರಿಂದ ಆಕೆಯೂ ಸಹ ಲವ್ ಮಾಡಿ ಮದುವೆ ಆಗಿ ದೂರ ಆಗಿದ್ದಾಳೆ. ಇಲ್ಲಿ ಗ್ರಹಸ್ಥಿತಿಗಳ ವೈಪರೀತ್ಯ ತುಂಬ ಬಲವಾಗಿ ಕಾಡ್ತಾ ಇರೋದ್ರಿಂದ ಹಾಗೂ ಬುಧ ಶುಕ್ರರನ್ನು ಶನಿ ಭಗವಾನರು ಬಲಿಷ್ಠವಾಗಿ 10ನೇ ದೃಷ್ಟಿಯಿಂದ ನೋಡೋದ್ರಿಂದ ಇಬ್ಬರ ವಿವಾಹ ಜೀವನದಲ್ಲಿ ಆಘಾತ ಆಗಿ ದೂರ ಆಗಿ ಈಗ ಯಾರಲ್ಲೂ ಏನನ್ನೂ ನೋವು ಹೇಳ್ಕೊಳ್ಳಿಕ್ಕಾಗದೆ ಸ್ವಂತ ಏನಾದರೂ ದುಡಿಮೆ ಮಾಡಿ ಜೀವನ ಸಾಗಿಸ್ಬೇಕು ಅಂತಕ್ಕಂಥ ನಿರ್ಧಾರಗಳಿಗೆ ಬಂದಿದ್ದಾರೆ. ಹಾಗಿದ್ರೆ ಈ ಜಾತಕದ ತಂದೆ ತಾಯಿಯ ಕರ್ಮ ಏನು ಅಂತಕ್ಕಂಥದ್ದಾಗಿ ನೋಡಿದಾಗ ತಾಯಿ ಒಳ್ಳೆಯವರು, ಅಂದರೆ ಲಗ್ನದಿಂದ 4ರಲ್ಲಿ ಗುರುಸ್ಥಿತನಾಗಿರೋದ್ರಿಂದ ತಾಯಿ ಒಳ್ಳೆಯವರು. ಆದರೆ ಲಗ್ನದಿಂದ 10ನೇ ದೃಷ್ಟಿಯ ಮಾತೃಕಾರಕ ಅಂದರೆ ಮಾತೃಸ್ಥಾನಾಧಿಪತಿ ಶುಕ್ರನನ್ನು ಶನಿ ಭಗವಾನರು 10ನೇ ದೃಷ್ಟಿಯಿಂದ ನೋಡೋದ್ರಿಂದ ಇವರ ತಂದೆಯ ಕುಟುಂಬದಲ್ಲಿ ಅಂದರೆ ಬಂಧುಗಳ ಕುಟುಂಬ ಅಂತ ಹೇಳಿ ಕರಿತೇವೆ, ಅಲ್ಲಿಂದಲೂ ಇವರಿಗೆ ಶ್ರೀಶಾಪ ದೋಷ ಮತ್ತು ಬಂಧು ಶಾಪ ಉಂಟಾಗಿದೆ. ಎಷ್ಟೇ ಹಣ ಬಂದರೂ ಕೈಯಲ್ಲಿ ನಿಲ್ತಾ ಇಲ್ಲ, ಆರೋಗ್ಯದಲ್ಲೂ ಸಹ ಏರುಪೇರು ಉಂಟಾಗ್ತಾ ಇದೆ, ಅನಗತ್ಯ ಖರ್ಚು ವೆಚ್ಚಗಳು. ಇವರ ತಂದೆ ಅಂದರೆ ಈ ಹೆಣ್ಣು ಮಕ್ಕಳ ತಂದೆಯೂ ಸಹ ಅಕಾಲ ಮರಣಕ್ಕೆ ತುತ್ತಾಗಿದ್ದಾರೆ, ಅನಾರೋಗ್ಯ ಉಂಟಾಗಿ ತುತ್ತಾಗಿದ್ದಾರೆ. ಇವರು ಪ್ರಾರಂಭದಿಂದಲೂ ಅಂದರೆ ಇವರ ಜನ್ಮದಾರಭ್ಯದಿಂದಲೂ ಎಲ್ಲೂ ಸರಿಯಾದ ರೀತಿಯ ಸಲಹೆ ಮಾರ್ಗದರ್ಶನವನ್ನು ಕೇಳಿಲ್ಲ, ಸಂಬಂಧಪಟ್ಟಂಥ ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಹಾಗೆ ಕರ್ಮದೋಷದ ಕರ್ಮಕ್ಕೆ ಏನೂ ಸಲಹೆ ಸಿಕ್ಕದೆ ಇವರು ಅಂದರೆ ಈ ಪ್ರಶ್ನೆಯನ್ನು ಕೇಳಕ್ಕೆ ಬಂದವರು ಗಂಡನ ಕಳ್ಕೊಂಡ್ರು. ಈಗ ಎರಡು ಮಕ್ಕಳ ಮದುವೆಯಾಗಿ ಅವರು ಸಹ ದೂರ ಆಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಬಟ್ ಇವರಿಗೆ ಸಲಹೆ ಮಾರ್ಗದರ್ಶನ ನೀಡಿದರೂ ಸಹ ಅದನ್ನು ಪರಿಹಾರ ಮಾಡಿಕೊಳ್ಳುವ ಮನಸ್ಸು ಇಲ್ದಲೇ ಇರೋದ್ರಿಂದ ನಾನೇನು ಸಲಹೆ ಕೊಡಲಿಕ್ಕಾಗಿಲ್ಲ. ಕರ್ಮದೋಷದ ಬಗ್ಗೆ ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.